ಅವೈಜ್ಞಾನಿಕವಾಗಿ ಇರ್ತಕ್ಕಂಥದ್ದು ಕಳೆದ ಹತ್ತು ವರ್ಷದಲ್ಲಿ ಮಾಡಿರ್ತಕ್ಕಂಥ ವದರಿ ವರದಿಯನ್ನು ಈಗ ಮಂಡಿಸ್ತಕ್ಕಂಥದ್ದು ಅವೈಜ್ಞಾನಿಕವಾಗಿರ್ತಕ್ಕಂಥದ್ದು ಅಂತಕ್ಕಂಥದ್ದು ಹೇಳ್ತೀನಿ ಒಕ್ಕಲಿಗ ಸಮಾಜಕ್ಕೋನೇ ಆಗಿದೆ ವೀರೈಶ್ವ ಸಮಾಜಕ್ಕೋನೇ ಆಗಿದೆ ಬೇರೆ ಬೇರೆ ಹಿಂದುಳಿದ ವರ್ಗದ ಸಮಾಜ ಏನಿದೆ ಅವಕ್ಕೂ ಸಹ ಸಂಪೂರ್ಣವಾಗಿ ವಂಚನೆ ಆಗಿದೆ ಇನ್ನೂ ಮೂರು ವರ್ಷ ಈ ಸರ್ಕಾರಕ್ಕೆ ಅವಕಾಶ ಇದೆ ಇದನ್ನು ಮತ್ತೆ ಹೊಸದಾಗಿ ವರದಿಯನ್ನು ಕೊಡಬೇಕು ಅಂತ ಜನಗಣತಿಯನ್ನು ಮಾಡಬೇಕು ಮಾಡಿ ಕೊಡಬೇಕು ಅಂತಕ್ಕಂಥದ್ದನ್ನು ನಾನು ಒತ್ತಾಯವನ್ನು ಮಾಡ್ತೇನೆ ನೀವು ಮಾಡಿರ್ತಕ್ಕಂಥದ್ದು ಹತ್ತು ವರ್ಷದಲ್ಲಿ ಮಾಡಿರ್ತಕ್ಕಂಥದ್ದು ಹತ್ತು ವರ್ಷದ ನಂತರ ತಾವೇನು ಇವತ್ತು ಕ್ಯಾಬಿನೆಟ್ನಲ್ಲಿ ಇದು ಮಾಡಿ ಸಚಿವರಿಗೆಲ್ಲ ಹೇಳಿ ಮಾಡಿಸ್ತಾ ಇದ್ದೀರಿ ಖಂಡಿತವಾಗೂ ಈ ರಾಜ್ಯದ ಜನತೆಗೆ ಎಲ್ಲ ವರ್ಗದ ಜನತೆಗೆ ತಾವು ಮೋಸವನ್ನು ಮಾಡ್ತಾ ಇರ್ತಕ್ಕಂಥದ್ದು ದ್ರೋಹವನ್ನು ಮಾಡ್ತಾ ಇರ್ತಕ್ಕಂಥದ್ದು ಇದೇನಾದರೂ ಆದರೆ ಇಡೀ ರಾಜ್ಯದಾದ್ಯಂತ ಹೋರಾಟಗಳು ನಡೀತವೆ ಅದಕ್ಕೆ ಅವಕಾಶ ಕೊಡದ ರೀತಿ ಇನ್ನು ಈ ಮೂರು ವರ್ಷದ ಅವಧಿನಲ್ಲಿ ಅದನ್ನ ಸರಿಪಡಿಸ್ಬೇಕು ಅಂತಕ್ಕಂಥದನ್ನ ನಾನು ಒತ್ತಾಯವನ್ನು ಮಾಡ್ತೇನೆ ಆಗಬೇಕು ಹೌದು ಮರು ಜಾತಿ ಗಣತಿ ಆಗಬೇಕು ಹತ್ತು ವರ್ಷದಲ್ಲಿ ಆಗಿರ್ತಕ್ಕಂಥದ್ದು ಯಾರು ಸತ್ತಿದ್ದಾರೆ ಯಾರು ಬದುಕಿದ್ದಾರೆ ಎಂತಕ್ಕಂಥದನ್ನ ತೆಗಿಲಿದೆ ಇದನ್ನು ಈಗ ಮಾಡಿ ಇನ್ನೂ ಮೂರು ವರ್ಷ ಸರ್ಕಾರಕ್ಕೆ ಸರ್ಕಾರ ಕಾಂಗ್ರೆಸ್ ಸರ್ಕಾರನೇ ನಡೆಸ್ತಕ್ಕಂಥದ್ದು ತ್ವರಿತವಾಗಿ ಮಾಡಿ ಮೂರು ವರ್ಷದಲ್ಲಿ ಅದನ್ನ ಬಿಡುಗಡೆ ಮಾಡಲಿ ನೈಜವಾಗಿ ಯಾವ ಸಮಾಜಕ್ಕೂ ಅನ್ಯಾಯ ಆಗದ ರೀತಿ ಇದನ್ನು ಮೂರು ವರ್ಷದಲ್ಲಿ ಅದನ್ನ ಜಾತಿ ಗಣತಿಯನ್ನು ಬಿಡುಗಡೆ ಮಾಡಲಿ ಅವತ್ತು ಸರಿ ಹೋಗುತ್ತೆ ಈಗ ಮಾಡಿರ್ತಕ್ಕಂಥದ್ದು ಖಂಡಿತವಾಗೂ ಅವೈಜ್ಞಾನಿಕವಾಗಿದೆ ಪ್ರತಿಯೊಂದು ಸಮುದಾಯಕ್ಕೂ ಗೊತ್ತಿದೆ ಬಹುಶಃ ಇದೇನಾದರೂ ವರದಿ ಮಂಡಿಸಿದ್ರೆ ಇಡೀ ರಾಜ್ಯದಾದ್ಯಂತ ಎಲ್ಲರೂ ಹೋರಾಟಕ್ಕೆ ಧುಮುಕಬೇಕಾಯ್ತದೆ ಖಂಡಿತವಾಗೂ ಎಲ್ಲ ಸಮಾಜಕ್ಕೂ ಅನ್ಯಾಯ ಆಗಿದೆ ಇದರಲ್ಲಿ ಈಗ ಇದರಲ್ಲೂ ಲಿಂಗಾಯತರಲ್ಲೂ ವೀರಶಿವರಲ್ಲೂ ಎರಡು ಗುಂಪು ಮಾಡಿರ್ತಕ್ಕಂಥದ್ದು ಒಕ್ಕಲಿಗರಲ್ಲಿ ಅನೇಕ ಕುಟುಂಬದ ಮನೆಗಳಿಗೆ ಹೋಗೇ ಇಲ್ಲ ಅನೇಕ ಹಳ್ಳಿಗಳಿಗೆ ಹೋಗೇ ಇಲ್ಲ ಅವೈಜ್ಞಾನಿ ಒಕ್ಕಕ್ಕೆ ಮಾಡಿರ್ತಕ್ಕಂಥ ವರದಿಯನ್ನು ನಾವು ಸಂಪೂರ್ಣವಾಗಿ ತಿರಸ್ಕಾರವನ್ನು ಮಾಡ್ತೇವೆ ಇದನ್ನು ಪುನರ್ ಪರಿಶೀಲನೆ ಮಾಡಿ ಮುಖ್ಯಮಂತ್ರಿಗಳು ಮತ್ತೊಮ್ಮೆ ಮೂರು ವರ್ಷದಲ್ಲಿ ಅದನ್ನ ಮಂಡಿಸಬೇಕು ಅಂತಕ್ಕಂಥದನ್ನ ನಾನು ಒತ್ತಾಯವನ್ನು ಮಾ ನಾನು ಮಹಾಲಕ್ಷ್ಮೀ ಲೇಔಟ್ನ ಕ್ಷೇತ್ರದ ಶಾಸಕನಾಗಿ ಒತ್ತಾಯವನ್ನು ಮಾಡ್ತೇನೆ ಉಚಿತವಾಗೂ ಆಗುತ್ತೆ ನಾವು ಪರಮಪೂಜ್ಯ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಸೇರ್ತಿ ಮುಂದಿನ ದಿನದಲ್ಲಿ ಸೇರ್ತೇವೆ ಇದನ್ನು ಅದಕ್ಕೆ ಮುಂಚೆ ನಾನು ಸರ್ಕಾರವನ್ನು ಮುಖ್ಯಮಂತ್ರಿಗಳನ್ನು ಒತ್ತಾಯ ಮಾಡ್ತೇನೆ ಇದನ್ನು ಸೇರ್ಪಡಿಸಿ ಪುನರ್ ಪರಿಶೀಲನೆ ಮಾಡಿ ಇನ್ನು ಮೂರು ವರ್ಷದ ಅವಧಿ ಒಳಗೆ ಮತ್ತೆ ಮಂಡಿಸಿ ಅಂತಕ್ಕಂಥದ್ದು ಒತ್ತಾಯವನ್ನು ಮಾಡ್ತೇನೆ ಇದು ಅವೈಜ್ಞಾನಿಕವಾಗಿ ಇರ್ತಕ್ಕಂಥದ್ದು ಕಳೆದ ಹತ್ತು ವರ್ಷದಲ್ಲಿ ಮಾಡಿರ್ತಕ್ಕಂಥ ಒದರಿ ವರದಿಯನ್ನು ಈಗ ಮಂಡಿಸ್ತಕ್ಕಂಥದ್ದು ಅವೈಜ್ಞಾನಿಕವಾಗಿರ್ತಕ್ಕಂಥದ್ದು ಅಂತಕ್ಕಂಥದ್ದು ಹೇಳ್ತೀನಿ ಒಕ್ಕಲಿಗ ಸಮಾಜಕ್ಕೋನೇ ಆಗಿದೆ ವೀರೈಶ್ವ ಸಮಾಜಕ್ಕೋನೇ ಆಗಿದೆ ಬೇರೆ ಬೇರೆ ಹಿಂದುಳಿದ ವರ್ಗದ ಸಮಾಜ ಏನಿದೆ ಅವಕ್ಕೂ ಸಹ ಸಂಪೂರ್ಣವಾಗಿ ವಂಚನೆ ಆಗಿದೆ ಇನ್ನೂ ಮೂರು ವರ್ಷ ಈ ಸರ್ಕಾರಕ್ಕೆ ಅವಕಾಶ ಇದೆ ಇದನ್ನು ಮತ್ತೆ ಹೊಸದಾಗಿ ವರದಿಯನ್ನು ಕೊಡಬೇಕು ಅಂತ ಜನಗಣತಿಯನ್ನು ಮಾಡಬೇಕು ಮಾಡಿ ಕೊಡಬೇಕು ಅಂತಕ್ಕಂಥದ್ದನ್ನು ನಾನು ಒತ್ತಾಯವನ್ನು ಮಾಡ್ತೇನೆ ನೀವು ಮಾಡಿರ್ತಕ್ಕಂಥದ್ದು ಹತ್ತು ವರ್ಷದಲ್ಲಿ ಮಾಡಿರ್ತಕ್ಕಂಥದ್ದು ಹತ್ತು ವರ್ಷದ ನಂತರ ತಾವೇನು ಇವತ್ತು ಕ್ಯಾಬಿನೆಟ್ನಲ್ಲಿ ಇದು ಮಾಡಿ ಸಚಿವರಿಗೆಲ್ಲ ಹೇಳಿ ಮಾಡಿಸ್ತಾ ಇದ್ದೀರಿ ಖಂಡಿತವಾಗೂ ಈ ರಾಜ್ಯದ ಜನತೆಗೆ ಎಲ್ಲ ವರ್ಗದ ಜನತೆಗೆ ತಾವು ಮೋಸವನ್ನು ಮಾಡ್ತಾ ಇರ್ತಕ್ಕಂಥದ್ದು ದ್ರೋಹವನ್ನು ಮಾಡ್ತಾ ಇರ್ತಕ್ಕಂಥದ್ದು ಇದೇನಾದರೂ ಆದರೆ ಇಡೀ ರಾಜ್ಯದಾದ್ಯಂತ ಹೋರಾಟಗಳು ನಡೀತವೆ ಅದಕ್ಕೆ ಅವಕಾಶ ಕೊಡದ ರೀತಿ ಇನ್ನು ಈ ಮೂರು ವರ್ಷದ ಅವಧಿನಲ್ಲಿ ಅದನ್ನ ಸರಿಪಡಿಸ್ಬೇಕು ಅಂತಕ್ಕಂಥದ್ದನ್ನ ನಾನು ಒತ್ತಾಯವನ್ನು ಮಾಡ್ತೇನೆ ಜಾತಿ ಗಣತಿ ಆಗಬೇಕು ಹೌದು ಮರು ಜಾತಿ ಗಣತಿ ಆಗಬೇಕು ಹತ್ತು ವರ್ಷದಲ್ಲಿ ಆಗಿರ್ತಕ್ಕಂಥದ್ದು ಯಾರು ಸತ್ತಿದ್ದಾರೆ ಯಾರು ಬದುಕಿದ್ದಾರೆ ಎಂತಕ್ಕಂಥದನ್ನ ತೆಗಿಲಿದೆ ಇದನ್ನು ಈಗ ಮಾಡಿ ಇನ್ನೂ ಮೂರು ವರ್ಷ ಸರ್ಕಾರಕ್ಕೆ ಸರ್ಕಾರ ಕಾಂಗ್ರೆಸ್ ಸರ್ಕಾರನೇ ನಡೆಸ್ತಕ್ಕಂಥದ್ದು ತ್ವರಿತವಾಗಿ ಮಾಡಿ ಮೂರು ವರ್ಷದಲ್ಲಿ ಅದನ್ನ ಬಿಡುಗಡೆ ಮಾಡಲಿ ನೈಜವಾಗಿ ಯಾವ ಸಮಾಜಕ್ಕೂ ಅನ್ಯಾಯ ಆಗದ ರೀತಿ ಇದನ್ನು ಮೂರು ವರ್ಷದಲ್ಲಿ ಅದನ್ನ ಜಾತಿ ಗಣತಿಯನ್ನು ಬಿಡುಗಡೆ ಮಾಡಲಿ ಅವತ್ತು ಸರಿ ಹೋಗುತ್ತೆ ಈಗ ಮಾಡಿರ್ತಕ್ಕಂಥದ್ದು ಖಂಡಿತವಾಗೂ ಅವೈಜ್ಞಾನಿಕವಾಗಿದೆ ಪ್ರತಿಯೊಂದು ಸಮುದಾಯಕ್ಕೂ ಗೊತ್ತಿದೆ ಬಹುಶಃ ಇದೇನಾದರೂ ವರದಿ ಮಂಡಿಸಿದ್ರೆ ಇಡೀ ರಾಜ್ಯದಾದ್ಯಂತ ಎಲ್ಲರೂ ಹೋರಾಟಕ್ಕೆ ಧುಮುಕ್ಬೇಕಾಯ್ತದೆ ಖಂಡಿತವಾಗೂ ಎಲ್ಲ ಸಮಾಜಕ್ಕೂ ಅನ್ಯಾಯ ಆಗಿದೆ ಇದರಲ್ಲಿ ಈಗ ಇದರಲ್ಲೂ ಲಿಂಗಾಯತರಲ್ಲೂ ವೀರಶವರಲ್ಲೂ ಎರಡು ಗುಂಪು ಮಾಡಿರ್ತಕ್ಕಂಥದ್ದು ಒಕ್ಕಲಿಗರಲ್ಲಿ ಅನೇಕ ಕುಟುಂಬದ ಮನೆಗಳಿಗೆ ಹೋಗೇ ಇಲ್ಲ ಅನೇಕ ಹಳ್ಳಿಗಳಿಗೆ ಹೋಗೇ ಇಲ್ಲ ಅವೈಜ್ಞಾನಿಕ ಒಕ್ಕಕ್ಕೆ ಮಾಡಿರ್ತಕ್ಕಂಥ ವರದಿಯನ್ನು ನಾವು ಸಂಪೂರ್ಣವಾಗಿ ತಿರಸ್ಕಾರವನ್ನು ಮಾಡ್ತೇವೆ ಇದನ್ನು ಪುನರ್ ಪರಿಶೀಲನೆ ಮಾಡಿ ಮುಖ್ಯಮಂತ್ರಿಗಳು ಮತ್ತೊಮ್ಮೆ ಮೂರು ವರ್ಷದಲ್ಲಿ ಅದನ್ನ ಮಂಡಿಸ್ಬೇಕು ಅಂತಕ್ಕಂಥದನ್ನ ನಾನು ಒತ್ತಾಯವನ್ನು ನಾನು ಮಹಾಲಕ್ಷ್ಮೀ ಲೇಔಟ್ನ ಕ್ಷೇತ್ರದ ಶಾಸಕನಾಗಿ ಒತ್ತಾಯವನ್ನು ಮಾಡ್ತೇನೆ ಉಚಿತವಾಗೂ ಆಗುತ್ತೆ ನಾವು ಪರಮಪೂಜ್ಯ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಸೇರಿ ಮುಂದಿನ ದಿನದಲ್ಲಿ ಸೇರ್ತೇವೆ ಇದನ್ನು ಅದಕ್ಕೆ ಮುಂಚೆ ನಾನು ಸರ್ಕಾರವನ್ನು ಮುಖ್ಯಮಂತ್ರಿಗಳನ್ನು ಒತ್ತಾಯ ಮಾಡ್ತೇನೆ ಇದನ್ನು ಸರಿಪಡಿಸಿ ಪುನರ್ ಪರಿಶೀಲನೆ ಮಾಡಿ ಇನ್ನು ಮೂರು ವರ್ಷದ ಅವಧಿಯೊಳಗೆ ತೆರೆಯ ಮತ್ತೆ ಮಂಡಿಸಿ ಅಂತಕ್ಕಂಥದ್ದು ಒತ್ತಾಯವನ್ನು ಮಾಡ್ತೇನೆ ಇದು ಅವೈಜ್ಞಾನಿಕವಾಗಿ ಇರ್ತಕ್ಕಂಥದ್ದು ಕಳೆದ ಹತ್ತು ವರ್ಷದಲ್ಲಿ ಮಾಡಿರ್ತಕ್ಕಂಥ ವದರಿ ವರದಿಯನ್ನು ಈಗ ಮಂಡಿಸ್ತಕ್ಕಂಥದ್ದು ಅವೈಜ್ಞಾನಿಕವಾಗಿರ್ತಕ್ಕಂಥದ್ದು ಅಂತಕ್ಕಂಥದ್ದು ಹೇಳ್ತೀನಿ ಒಕ್ಕಲಿಗ ಇದೆ ಆಗಿದೆ ವೀರೈಶ ಸಮಾಜಕ್ಕೋನ್ಯ ಇದೆ ಬೇರೆ ಬೇರೆ ಹಿಂದುಳಿದ ವರ್ಗದ ಸಮಾಜ ಏನಿದೆ ಅವಕ್ಕೂ ಸಹ ಸಂಪೂರ್ಣವಾಗಿ ವಂಚನೆ ಆಗಿದೆ ಇನ್ನೂ ಮೂರು ವರ್ಷ ಈ ಸರ್ಕಾರಕ್ಕೆ ಅವಕಾಶ ಇದೆ ಇದನ್ನು ಮತ್ತೆ ಹೊಸದಾಗಿ ವರದಿಯನ್ನು ಕೊಡಬೇಕು ಅಂತ ಜನಗಣತಿಯನ್ನು ಮಾಡಬೇಕು ಮಾಡಿ ಕೊಡಬೇಕು ಅಂತಕ್ಕಂಥದ್ದನ್ನು ನಾನು ಒತ್ತಾಯವನ್ನು ಮಾಡ್ತೇನೆ ನೀವು ಮಾಡಿರ್ತಕ್ಕಂಥದ್ದು ಹತ್ತು ವರ್ಷದಲ್ಲಿ ಮಾಡಿರ್ತಕ್ಕಂಥದ್ದು ಹತ್ತು ವರ್ಷದ ನಂತರ ತಾವೇನು ಇವತ್ತು ಕ್ಯಾಬಿನೆಟ್ನಲ್ಲಿ ಇದು ಮಾಡಿ ಸಚಿವರಿಗೆಲ್ಲ ಹೇಳಿ ಇದ್ದೀರಿ ಖಂಡಿತವಾಗೂ ಈ ರಾಜ್ಯದ ಜನತೆಗೆ ಎಲ್ಲ ವರ್ಗದ ಜನತೆಗೆ ತಾವು ಮೋಸವನ್ನು ಮಾಡ್ತಾ ಇರ್ತಕ್ಕಂಥದ್ದು ದ್ರೋಹವನ್ನು ಮಾಡ್ತಾ ಇರ್ತಕ್ಕಂಥದ್ದು ಇದೇನಾದರೂ ಆದರೆ ಇಡೀ ರಾಜ್ಯದಾದ್ಯಂತ ಹೋರಾಟಗಳು ನಡೀತವೆ ಅದಕ್ಕೆ ಅವಕಾಶ ಕೊಡದ ರೀತಿ ಇನ್ನು ಈ ಮೂರು ವರ್ಷದ ಅವಧಿನಲ್ಲಿ ಅದನ್ನ ಸರಿಪಡಿಸ್ಬೇಕು ಅಂತಕ್ಕಂಥದ್ದನ್ನ ನಾನು ಒತ್ತಾಯವನ್ನು ಮಾಡ್ತೇನೆ ಆಗಬೇಕು ಹೌದು ಮರು ಜಾತಿ ಗಣತಿ ಆಗಬೇಕು ಹತ್ತು ವರ್ಷದಲ್ಲಿ ಆಗಿರ್ತಕ್ಕಂಥದ್ದು ಯಾರು ಸತ್ತಿದ್ದಾರೆ ಯಾರು ಬದುಕಿದ್ದಾರೆ ತೆಗಿಲಿ ಇದೆ ಇದನ್ನು ಈಗ ಮಾಡಿ ಇನ್ನೂ ಮೂರು ವರ್ಷ ಸರ್ಕಾರಕ್ಕೆ ಸರ್ಕಾರ ಕಾಂಗ್ರೆಸ್ ಸರ್ಕಾರನೇ ನಡೆಸ್ತಕ್ಕಂಥದ್ದು ತ್ವರಿತವಾಗಿ ಮಾಡಿ ಮೂರು ವರ್ಷದಲ್ಲಿ ಅದನ್ನ ಬಿಡುಗಡೆ ಮಾಡಲಿ ನೈಜವಾಗಿ ಯಾವ ಸಮಾಜಕ್ಕೂ ಅನ್ಯಾಯ ಆಗದ ರೀತಿ ಇದನ್ನು ಮೂರು ವರ್ಷದಲ್ಲಿ ಅದನ್ನ ಜಾತಿ ಗಣತಿಯನ್ನು ಬಿಡುಗಡೆ ಮಾಡಲಿ ಅವತ್ತು ಸರಿ ಹೋಗುತ್ತೆ ಈಗ ಮಾಡಿರ್ತಕ್ಕಂಥದ್ದು ಖಂಡಿತವಾಗೂ ಅವೈಜ್ಞಾನಿಕವಾಗಿದೆ ಪ್ರತಿಯೊಂದು ಸಮುದಾಯಕ್ಕೂ ಗೊತ್ತಿದೆ ಬಹುಶಃ ಇದೇನಾದರೂ ವರದಿ ಮಂಡಿಸಿದ್ರೆ ಇಡೀ ರಾಜ್ಯದಾದ್ಯಂತ ಎಲ್ಲರೂ ಹೋರಾಟಕ್ಕೆ ಧುಮುಕ್ಬೇಕಾಯ್ತದೆ ಖಂಡಿತವಾಗಲು ಎಲ್ಲ ಸಮಾಜಕ್ಕೂ ಅನ್ಯಾಯ ಆಗಿದೆ ಇದರಲ್ಲಿ ಈಗ ಇದರಲ್ಲೂ ಲಿಂಗಾಯತರಲ್ಲೂ ವೀರಶವರಲ್ಲೂ ಎರಡು ಗುಂಪು ಮಾಡಿರ್ತಕ್ಕಂಥದ್ದು ಒಕ್ಕಲಿಗರಲ್ಲಿ ಅನೇಕ ಕುಟುಂಬದ ಮನೆಗಳಿಗೆ ಹೋಗೇ ಇಲ್ಲ ಅನೇಕ ಹಳ್ಳಿಗಳಿಗೆ ಹೋಗೇ ಇಲ್ಲ ಒಕ್ಕಕ್ಕೆ ಮಾಡಿರ್ತಕ್ಕಂಥ ವರದಿಯನ್ನು ನಾವು ಸಂಪೂರ್ಣವಾಗಿ ತಿರಸ್ಕಾರವನ್ನು ಮಾಡ್ತೇವೆ ಇದನ್ನು ಪುನರ್ ಪರಿಶೀಲನೆ ಮಾಡಿ ಮುಖ್ಯಮಂತ್ರಿಗಳು ಮತ್ತೊಮ್ಮೆ ಮೂರು ವರ್ಷದಲ್ಲಿ ಅದನ್ನ ಮಂಡಿಸಬೇಕು ಅಂತಕ್ಕಂಥದನ್ನ ನಾನು ಒತ್ತಾಯವನ್ನು ಮಾಡಿ ನಾನು ಮಹಾಲಕ್ಷ್ಮೀ ಲೇಔಟ್ನ ಕ್ಷೇತ್ರದ ಶಾಸಕನಾಗಿ ಒತ್ತಾಯವನ್ನು ಮಾಡ್ತೇನೆ ಉಚಿತವಾಗೂ ಆಗುತ್ತೆ ನಾವು ಪರಮಪೂಜ್ಯ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಸೇರ್ತಿ ಮುಂದಿನ ದಿನದಲ್ಲಿ ಸೇರ್ತೇವೆ ಇದನ್ನು ಅದಕ್ಕೆ ಮುಂಚೆ ನಾನು ಸರ್ಕಾರವನ್ನು ಮುಖ್ಯಮಂತ್ರಿಗಳನ್ನು ಒತ್ತಾಯ ಮಾಡ್ತೇನೆ ಇದನ್ನು ಸರಿಪಡಿಸಿ ಪುನರ್ ಪರಿಶೀಲನೆ ಮಾಡಿ ಇನ್ನು ಮೂರು ವರ್ಷದ ಅವಧಿ ಒಳಗೆ ತಿರುಗಿ ಮತ್ತೆ ಮಂಡಿಸಿ ಅಂತಕ್ಕಂಥದ್ದು ಒತ್ತಾಯವನ್ನು ಮಾಡ್ತೇನೆ ಇದು ಅವೈಜ್ಞಾನಿಕವಾಗಿ ಇರತಕ್ಕಂಥದ್ದು ಕಳೆದ ಹತ್ತು ವರ್ಷದಲ್ಲಿ ಮಾಡಿರ್ತಕ್ಕಂಥ ವದರಿ ವರದಿಯನ್ನು ಈಗ ಮಂಡಿಸ್ತಕ್ಕಂಥದ್ದು ಅವೈಜ್ಞಾನಿಕವಾಗಿರ್ತಕ್ಕಂಥದ್ದು ಅಂತಕ್ಕಂಥದ್ದು ಹೇಳ್ತೀನಿ ಒಕ್ಕಲಿಗ ಸಮಾಜಕ್ಕೋನ್ಯ ಆಗಿದೆ ವೀರೈಶ್ವ ಸಮಾಜಕ್ಕೋನ್ಯ ಆಗಿದೆ ಬೇರೆ ಬೇರೆ ಹಿಂದುಳಿದ ವರ್ಗದ ಸಮಾಜ ಏನಿದೆ ಅವಕ್ಕೂ ಸಹ ಸಂಪೂರ್ಣವಾಗಿ ವಂಚನೆ ಆಗಿದೆ ಇನ್ನೂ ಮೂರು ವರ್ಷ ಈ ಸರ್ಕಾರಕ್ಕೆ ಅವಕಾಶ ಇದೆ ಇದನ್ನು ಮತ್ತೆ ಹೊಸದಾಗಿ ವರದಿಯನ್ನು ಕೊಡಬೇಕು ಅಂತ ಜನಗಣತಿಯನ್ನು ಮಾಡಬೇಕು ಮಾಡಿ ಕೊಡಬೇಕು ಅಂತಕ್ಕಂಥದ್ದನ್ನು ನಾನು ಒತ್ತಾಯವನ್ನು ಮಾಡ್ತೇನೆ ನೀವು ಮಾಡಿರ್ತಕ್ಕಂಥದ್ದು ಹತ್ತು ವರ್ಷದಲ್ಲಿ ಮಾಡಿರ್ತಕ್ಕಂಥದ್ದು ಹತ್ತು ವರ್ಷದ ನಂತರ ತಾವೇನು ಇವತ್ತು ಕ್ಯಾಬಿನೆಟ್ನಲ್ಲಿ ಇದು ಮಾಡಿ ಸಚಿವರಿಗೆಲ್ಲ ಹೇಳಿ ಮಾಡಿಸ್ತಾ ಇದ್ದೀರಿ ಖಂಡಿತವಾಗೂ ಈ ರಾಜ್ಯದ ಜನತೆಗೆ ಎಲ್ಲ ವರ್ಗದ ಜನತೆಗೆ ತಾವು ಮೋಸವನ್ನು ಮಾಡ್ತಾ ಇರ್ತಕ್ಕಂಥದ್ದು ದ್ರೋಹವನ್ನು ಮಾಡ್ತಾ ಇರ್ತಕ್ಕಂಥದ್ದು ಇದೇನಾದರೂ ಆದರೆ ಇಡೀ ರಾಜ್ಯದಾದ್ಯಂತ ಹೋರಾಟಗಳು ನಡೀತವೆ ಅದಕ್ಕೆ ಅವಕಾಶ ಕೊಡದ ರೀತಿ ಇನ್ನು ಈ ಮೂರು ವರ್ಷದ ಅವಧಿನಲ್ಲಿ ಅದನ್ನ ಸರಿಪಡಿಸ್ಬೇಕು ಅಂತಕ್ಕಂಥದನ್ನ ನಾನು ಒತ್ತಾಯವನ್ನು ಮಾಡ್ತೇನೆ ಆಗಬೇಕು ಹೌದು ಮರು ಜಾತಿ ಗಣತಿ ಆಗಬೇಕು ಹತ್ತು ವರ್ಷದಲ್ಲಿ ಆಗಿರ್ತಕ್ಕಂಥದ್ದು ಯಾರು ಸತ್ತಿದ್ದಾರೆ ಯಾರು ಬದುಕಿದ್ದಾರೆ ಎಂತಕ್ಕಂಥದನ್ನ ತೆಗಿಲಿದೆ ಇದನ್ನು ಈಗ ಮಾಡಿ ಇನ್ನೂ ಮೂರು ವರ್ಷ ಸರ್ಕಾರಕ್ಕೆ ಸರ್ಕಾರ ಕಾಂಗ್ರೆಸ್ ಸರ್ಕಾರನೇ ನಡೆಸ್ತಕ್ಕಂಥದ್ದು ತ್ವರಿತವಾಗಿ ಮಾಡಿ ಮೂರು ವರ್ಷದಲ್ಲಿ ಅದನ್ನ ಬಿಡುಗಡೆ ಮಾಡಲಿ ನೈಜವಾಗಿ ಯಾವ ಸಮಾಜಕ್ಕೂ ಅನ್ಯಾಯ ಆಗದ ರೀತಿ ಇದನ್ನು ಮೂರು ವರ್ಷದಲ್ಲಿ ಅದನ್ನ ಜಾತಿ ಗಣತಿಯನ್ನು ಬಿಡುಗಡೆ ಮಾಡಲಿ ಅವತ್ತು ಸರಿ ಹೋಗುತ್ತೆ ಈಗ ಮಾಡಿರ್ತಕ್ಕಂಥದ್ದು ಖಂಡಿತವಾಗೂ ಅವೈಜ್ಞಾನಿಕವಾಗಿದೆ ಪ್ರತಿಯೊಂದು ಸಮುದಾಯಕ್ಕೂ ಗೊತ್ತಿದೆ ಬಹುಶಃ ಇದೇನಾದರೂ ವರದಿ ಮಂಡಿಸಿದ್ರೆ ಇಡೀ ರಾಜ್ಯದಾದ್ಯಂತ ಎಲ್ಲರೂ ಹೋರಾಟಕ್ಕೆ ಧುಮುಕಬೇಕಾಯ್ತದೆ ಖಂಡಿತವಾಗೂ ಎಲ್ಲ ಸಮಾಜಕ್ಕೂ ಅನ್ಯಾಯ ಆಗಿದೆ ಇದರಲ್ಲಿ ಈಗ ಇದರಲ್ಲೂ ಲಿಂಗಾಯತರಲ್ಲೂ ವೀರಶವರಲ್ಲೂ ಎರಡು ಗುಂಪು ಮಾಡಿರ್ತಕ್ಕಂಥದ್ದು ಒಕ್ಕಲಿಗರಲ್ಲಿ ಅನೇಕ ಕುಟುಂಬದ ಮನೆಗಳಿಗೆ ಹೋಗೇ ಇಲ್ಲ ಅನೇಕ ಹಳ್ಳಿಗಳಿಗೆ ಹೋಗೇ ಇಲ್ಲ ಅವೈಜ್ಞಾನಿ ಒಕ್ಕಕ್ಕೆ ಮಾಡಿರ್ತಕ್ಕಂಥ ವರದಿಯನ್ನು ನಾವು ಸಂಪೂರ್ಣವಾಗಿ ತಿರಸ್ಕಾರವನ್ನು ಮಾಡ್ತೇವೆ ಇದನ್ನು ಪುನರ್ ಪರಿಶೀಲನೆ ಮಾಡಿ ಮುಖ್ಯಮಂತ್ರಿಗಳು ಮತ್ತೊಮ್ಮೆ ಮೂರು ವರ್ಷದಲ್ಲಿ ಅದನ್ನ ಮಂಡಿಸಬೇಕು ಅಂತಕ್ಕಂಥದನ್ನ ನಾನು ಒತ್ತಾಯವನ್ನು ನಾನು ಮಹಾಲಕ್ಷ್ಮೀ ಲೇಔಟ್ನ ಕ್ಷೇತ್ರದ ಶಾಸಕನಾಗಿ ಒತ್ತಾಯವನ್ನು ಮಾಡ್ತೇನೆ ಉಚಿತವಾಗೂ ಆಗುತ್ತೆ ನಾವು ಪರಮಪೂಜ್ಯ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಸೇರ್ತಿವಿ ಮುಂದಿನ ದಿನದಲ್ಲಿ ಸೇರ್ತೇವೆ ಇದನ್ನು ಅದಕ್ಕೆ ಮುಂಚೆ ನಾನು ಸರ್ಕಾರವನ್ನು ಮುಖ್ಯಮಂತ್ರಿಗಳನ್ನು ಒತ್ತಾಯ ಮಾಡ್ತೇನೆ ಇದನ್ನು ಸೇರ್ಪಡಿಸಿ ಪುನರ್ ಪರಿಶೀಲನೆ ಮಾಡಿ ಇನ್ನು ಮೂರು ವರ್ಷದ ಅವಧಿಯೊಳಗೆ ತಿರೆಯ ಮತ್ತೆ ಮಂಡಿಸಿ ಅಂತಕ್ಕಂಥದ್ದು ಒತ್ತಾಯವನ್ನು ಮಾಡ್ತೇನೆ